ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
sarkariraste ಒತ್ತುವರಿ, ಮನೆ ನಿರ್ಮಿಸಲು ದಾರಿಯೇ ಇಲ್ಲ. ನಗರದಲ್ಲಿ ಲೊಕ್ಕನಹಳ್ಳಿ ನಿವಾಸಿ ಮಣಿ ಆರೋಪ. ಚಾಮರಾಜನಗರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಮಂಗಳವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಹನೂರು ತಾಲೂಕಿನ ಲೊಕ್ಕನಹಳ್ಳಿ ನಿವಾಸಿಯಾದ ಮಣಿ ಮಾತನಾಡಿ, ಬಸವ ವಸತಿ ಯೋಜನೆಯಡಿ ಮನೆ ಮಂಜೂರಾಗಿ ತಳಪಾಯ ನಿರ್ಮಿಸಿದ್ದು, ಮನೆ ನಿರ್ಮಾಣ ಮಾಡುವ ಸಂಬಂಧ ಸಾಮಗ್ರಿ ಒಯ್ಯಲು ದಾರಿಯನ್ನೇ ಬಿಡದ ಗ್ರಾಮದ ಕೆಲವರು ಸರ್ಕಾರಿ ರಸ್ತೆ ಅತಿಕ್ರಮಣ ಮಾಡಿಕೊಂಡಿದ್ದಾರೆ. ಗ್ರಾಮದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರ ಸಂಬಂಧಿ ಲಲಿತಾ ಶಿವಣ್ಣ, ರಾಜಶೆಟ್ಟಿ, ಕರಗಯ್ಯ, ಸರಸ್ವತಿ, ನೀಲಶೆಟ್ಟಿ ತಮ್ಮ ಪ್ರಭಾವ ಬಳಸಿ ರಸ್ತೆ ಒತ್ತುವರಿ ಮಾಡಿ ತಮಗೆ ದಾರಿಯನ್ನೇ ಬಿಡ್ತಿಲ್ಲ, ದಾರಿ ಬಿಡಿಸ್ಕೊಡ್ಬೇಕು ಅಂತ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ದೂರು ನೀಡಿದ್ದೇನೆ. ರಸ್ತೆ ಒತ್ತುವರಿ ತೆರವು ಮಾಡುವ ಕೆಲಸ ಗ್ರಾಮ ಪಂಚಾಯಿತಿಯದು, ಅದು ಬಿಟ್ಟು ಪಿಡಿಒ ಅವರು ನ್ಯಾಯಾಲಯಕ್ಕೆ ಹೋಗಿ ದಾವೆ ಹೂಡಿ ದಾರಿ ಬಿಡಿಸ್ಕೊಳ್ಳಿ ಅಂತ ಉಡಾಫೆ ಉತ್ತರ ನೀಡ್ತಿದ್ದಾರೆ. ಸರ್ಕಾರಿ ಜಾಗ ಒತ್ತುವರಿ ತೆರವು ಮಾಡಿಸುವುದು ಗ್ರಾಮ ಪಂಚಾಯಿತಿಯವರಿಗೆ ಸೇರಿದ್ದು, ಅವರು ನ್ಯಾಯಾಲಯಕ್ಕೆ ಹೋಗಿ ಜಾಗ ತೆರವು ಮಾಡಿಸಿಕೊಡಲಿ, ನಾನ್ಯಾಕೆ ನ್ಯಾಯಾಲಯಕ್ಕೆ ಹೋಗ್ಲಿ ಅಂತ ದೂರಿನಲ್ಲಿ ಸಲ್ಲಿಸಿದ್ದಾರೆ. ವರದಿ S Puttaswamy Honnur, news 26 Kannada, Chamarajanagar.
ಮತ್ತು ತಹಸೀಲ್ದಾರು, VA, AC sir ಎಲ್ಲ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಅರ್ಜಿ ಕೊಟ್ಟು ಕೊಟ್ಟು ನಾನು ಸಾಕಾಗಿ ಸರ್ವೆ ಸ್ಕೆಚ್ ತಂದು ಕೊಟ್ಟರೆ ಬಿಡಿಸ್ಕೊಡ್ತೀವಿ ಅಂತ PDO ಹೇಳಿದ್ರು. ಸರ್ವೆ ಸ್ಕೆಚ್ನು ಕೂಡ ತಂದು ಕೊಟ್ಟಿದ್ದಾರೆ. ನಾನು ಹೆಣ್ಣೆಂಗಸು ಒಬ್ಬ ಗಂಡಸತ್ ನೋಡ ಸರ್, ನನ್ಗೆ ಮಕ್ಕಳು ಏನು ಸರ್, ನಾನು ಓದಿರೋದು ಸರ್ ಬರೀ
ಏನ್ ಏನ್ ವಿಷಯ ಹೇಳಿ ಫಸ್ಟು? ಏನ್ ಅಲ್ಲಲ್ಲ, ನಿಮ್ದು ಏನ್ ವಿಚಾರ?
ಏನು ವಿಚಾರ ಅಂತೇಳಿ.
ಜಾಗದ ವಿಚಾರ ಸರ್. ಸರ್ಕಾರಿ ರಸ್ತೆನ ಅಕ್ರಮವಾಗಿ ಕಟ್ಕೊಂಡಾರ ಸರ್, ಅದನ್ನ ಬಿಡಿಸ್ಕೊಡ್ತಾ ಇಲ್ಲ ಸರ್ PDO.
ಹಾ,
Press meet
ಅಂದ್ರೆ ನಿಮ್ ಜಾಗನ,
ನಮ್ಮ ಜಾಗ ಅಲ್ಲ ಸರ್, ಪಂಚಾಯತಿ ಜಾಗ.
ಪಂಚಾಯತಿ ಜಾಗನ ಬೇರೆಯವ್ರು ಕಟ್ಕೊಂಡಿರೋದ?
ಬೇರೆಯವ್ರು ಕಟ್ಕೊಂಡಿರೋರ್ಗ ಇವರು PDO ಅವ್ರು ಸಪೋರ್ಟ್ ಮಾಡ್ತಾ ಇರೋದು ಸರ್. ಅವ್ರ ಕಣ್ಣಿಗೆ ಮನುಷ್ಯರ ಥರ ನನಗೂ ದಾರಿ ಬಿಡಿಸ್ಕೊಡ್ಬೇಕಲ್ವ ಸರ್. ನನಗೆ ತುಂಬ ಒಂಚೂರು ದಾರಿನೇ ಇಲ್ಲ, ಓಡಾಡೋಕ್ಕೂ ಕೂಡ ನನಗೆ ದಾರಿ ಇಲ್ಲ ಸರ್.
ನಿಮ್ಗೆ ಓಡಾಡೋದಕ್ಕೆ ದಾರಿ ಇಲ್ಲ.
ಮನೆಗ
ಮನೆ ಕಟ್ಟಕ್ಕೆ ಸರ್
ನಿಮ್ಮ ಓಡಾಡಕ ಮನೆ ಕಟ್ಟಕ ನಿಮ್ಗೆ ದಾರಿ ಇಲ್ಲ, ದಾರಿ ಇಲ್ಲ.
ದಾರಿ ಇಲ್ಲ. ಆ ದಾರಿ ಬಿಡಿಸ್ಕೊಡ್ತಾ ಇಲ್ಲ ಸರ್.
ಅಕ್ರಮವಾಗಿ ಬಿಡ್ಸ್ಕೊಡ್ತಾ ಇಲ್ಲ.
ಕಾನೂನು ಪ್ರಕಾರವಾಗಿ ಏನಿದ್ದು ಡಾಕ್ಯುಮೆಂಟ್ ಅದನ್ನೆಲ್ಲ ತಗೊಂಡೋಗಿ ಕೊಟ್ಟರು ಕೂಡ ನನಗೆ ಬಿಡಿಸ್ಕೊಡ್ತಾ ಇಲ್ಲ. ಕಾನೂನು ಪ್ರಕಾರ ಇದ್ರೆ ನನಗೆ ಅಲ್ಲಿ ಬಿಡಿಸ್ಕೊಡಿ.
ಈಗ ನಿಮ್ಮ ಮನೆಗೆ ಹೋಗ್ಲಿಕ್ಕೆ ಅದು ದಾರಿನ?
ದಾರಿ ಸ್ಕೆಚಲ್ಲಿ ದಾರಿ ಇದೆ ಸರ್.
ರೋಡ್ ಅದು
ಹಾಂ, ರೋಡ್ ಅದ ಸರ್. ಆ ರಸ್ತೆ ಇದ್ರೂ ಕೂಡ ರಸ್ತೆನ ಬಿಡಿಸ್ಕೊಡ್ತಾ ಇಲ್ಲ. ಈಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲರಿಗೂ ನಾನು ಕೊಟ್ಟಿದ್ದೀನಿ ಸರ್ ಅರ್ಜಿನ.
ಈಗ ರಸ್ತೆನ ಏನು ಒತ್ತುವರಿ ಮಾಡ್ಕೊಂಡಿದಾರ?
ಹ್ಞೂ, ಒತ್ತುವರಿ ಮಾಡ್ಕೊಂಡಿದ್ದಾರೆ ಸರ್.
ಏನ್ ಮಾಡ್ಕೊಂಡಿದ್ದಾರೆ ಒತ್ತುವರಿ ಮಾಡ್ಕೊಂಡು ಏನು?
ಕಟ್ಕೊಂಡವ್ರೆ ಸರ್, ಸೀಟ್ ಹಾಕಿ ಸೀಟ್ ಹಾಕಿ ಮನೆಗಳನ್ನ ಕಟ್ಕೊಂಡವ್ರೆ ಸರ್.
ಮನೆ ಕಟ್ಕೊಂಡಿರೋದು
ಹಾಂ, ಮನೆ ಕಟ್ಕೊಂಡಿದ್ದಾರೆ ಸರ್.
ಅಕ್ಕಪಕ್ಕದವರ?
ಅಕ್ಕಪಕ್ಕದವರು ಸರ್ ಕಟ್ಕೊಂಡಿದ್ದಾರೆ. ಅಧ್ಯಕ್ಷರು, ಪಂಚಾಯತಿ ಅಧ್ಯಕ್ಷರು ಅಣ್ಣನ ಹೆಂಡತಿ ಸರ್ ಕಟ್ಕೊಂಡಿರೋದು.
ಲಕ್ನೋಳಿ ಗ್ರಾಮ ಪಂಚಾಯತ್ ಅಲ್ವಾ?
ಹಾಂ, ಲೊಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಸರ್. PDO ಹೆಸರು ರಘುವತ್ತಮ್ ಅಂತ ಸರ್.
ಏನಂತ ಇದ್ದಾರೆ?
ಏನಂತಾರೆ ಅವರು?
ಏನಂತಾರೆ, ಅದು ಇಂದು ನಾಳೆ ಇಂದು ನಾಳೆ ಅವ್ರ ಹೆಸರಲ್ಲಿ ದಾಖಲಾತಿ ಅದಕ್ಕಮ್ಮ, ನನ್ನ ಹತ್ರ ದಾಖಲಾತಿ ಕೊಟ್ಟಿದ್ದಾರೆ ಕಮ್ಮ, ನೀನು ಕೋರ್ಟ್ಗೆ ಹೋಗಮ್ಮ ಅಂತ ಹೇಳ್ತಾರೆ ಸರ್. ಪಂಚಾಯತಿ ಜಾಗಕ್ಕೆ ನಾನು ಯಾಕೆ ಸರ್ ಕೋರ್ಟ್ಗೆ ಹೋಗ್ಲಿ? ಪಂಚಾಯತಿ ಜಾಗನ ಇವತ್ತು 10 ವರ್ಷ ಆಗಲಿ ಹೋರಾಟ ಮಾಡಿ ನಾನು ಕಾನೂನು ರೀತಿಲಿ ಬಿಡಿಸ್ತೀನಿ, ಅವಾಗ ನಾನು ಕೊಟ್ಟಾರ PDO. ಪಂಚಾಯತಿ ಜಾಗನ ಅವ್ರು ಬಿಡಿಸ್ಬೇಕಾಗಿರೋದಕ್ಕ ನನ್ನನ್ನ ಕೋರ್ಟ್ಗೆ ಹೋಗು ಅಂತಾರಲ್ಲ, ನಾನು ಕೋರ್ಟ್ಗೆ ಹೋದ್ಮೇಲೆ PDO ಆಗಿ ಯಾಕೆ ಸರ್ ಅವ್ರಿರೋದು?
ಈಗ ನೀವು ಕೇಳ್ತಾ ಇದ್ರಲ್ಲ ದಾರಿ, ಅದು ಸರ್ಕಾರಿ ಜಾಗನ?
ಸರ್ಕಾರಿ ಜಾಗ ಸರ್. ಸ್ಕೆಚಲ್ಲಿ ರಸ್ತೆ ಅಂತಿದೆ, ನನಗೆ ಗೊತ್ತಿಲ್ಲ ಅಂತಾರೆ ಸರ್ ಅವರು. ಹಾಗಾದ್ರೆ ಇದೇನು ಸರ್ ಅಂತ ತಗೊಂಡೋಗಿ ಕೊಟ್ರೆ ನನಗೆ ಗೊತ್ತಿಲ್ಲ ಕಮ್ಮ, ನಾನು PDO ಈ ಊರಲ್ಲಿ 2 ತಿಂಗಳು ಇರ್ತೀನಿ, ಮುಂದಿನೂರಿಗೆ 2 ತಿಂಗಳಿಗೆ ಟ್ರಾನ್ಸ್ಫರ್ ಆಯ್ತೀನಿ, ನನಗೇನು ಗೊತ್ತಮ್ಮ, ನಂಗೆ ಗೊತ್ತೇ ಇಲ್ಲ, ಪಂಚಾಯತ್ಗೆ ಎಲ್ಲಿ ಹೇಳೋದು ನನಗೆ ಗೊತ್ತಿಲ್ಲ ಸರ್.
ಈಗ
ನಮ್ಮ ಮನೆಗೆ ಸಂಬಂಧಪಟ್ಟ ದಾಖಲಾತಿಗಳನ್ನಾದ್ರೂ ಕೊಡಿ ಅಂದರೆ ಏನು ಒದಗಿಸ್ಕೊಡ್ತಾ ಇಲ್ಲ ಸರ್.
ಈಗ ನಿಮಗೆ ಏನಾಗಬೇಕು?
ನನಗೆ ಸರ್ ಮನೆ ಕಟ್ಟಕ್ಕೆ ನನಗೆ ಸರ್ಕಾರಿ ದಾರಿ ಏನಿದ್ದು ಕಾನೂನು ರೀತಿಲಿ ಆ ಸರ್ಕಾರಿ ದಾರಿನ ನನಗೆ ಬಿಡಿಸ್ಕೊಡ್ಬೇಕು ಸರ್. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲರಿಗೂ ನಾನು ಹೇಳಿದ್ದೀನಿ, ಎಲ್ಲರಿಗೂ ಮನವರಿಕೆ ಮಾಡೀನಿ, ಎಲ್ಲರೂ ನೇರ ಭೇಟಿನೂ ಕೂಡ ಮಾಡಿದ್ದೀನಿ. ಆದರೆ ಯಾರು ಏನು ನನಗೆ ಕ್ರಮ ಕೈಗೊಂಡಿಲ್ಲ ಸರ್.
PDO ಅವ್ರ ಹೆಸರೇನು?
PDO Raghottam ಅಂತ ಸರ್. EO ಅವ್ರ ಹೆಸರು, EO, PDO, DS ಮತ್ತು CO, ಜಿಲ್ಲಾಧಿಕಾರಿ, ಫಸ್ಟ್ ಜಿಲ್ಲಾಧಿಕಾರಿ ಮೇಡಮ್ಗೆ ನಾನು ಕೊಟ್ಟರು ಸರ್.
ರಘು. PDO ಅವರ ಲೊಕ್ಕನಹಳ್ಳಿ ಅಲ್ವಾ ಇದು ಪಂಚಾಯತ್?
ಹಾಂ, ಲೋಕನಹಳ್ಳಿನೇ ಸರ್.
ಹಾಂ ಹಾಂ.
ಜಿಲ್ಲಾಧಿಕಾರಿ ಅಮ್ಮ ಅವ್ರ ಮಾತ್ರ ಓದೋದಾಗೆಲ್ಲ ಕೂರಿಸಿ ಮಾತಾಡಿ ಫೋನ್ ಮಾಡ್ತಾರೆ. ಅವ್ರು ಫೋನ್ ಮಾಡಿದಾಗ 2 ದಿನ ಬಂದು ನೋಡ್ತಾರ, ಪುನಃ ಮತ್ತೆ ಬರಲ್ಲ. ಈಗ ನಾವು ಹೋದಾಗ ಅವ್ರ ಅಮ್ಮ ಅವ್ರು ಸಿಕ್ಕೋದಿಲ್ಲ. ಎಷ್ಟು ದಿನ ಆಯ್ತು, ನಾನು 1 ವರ್ಷ ಆಯ್ತು. ಇವಾಗ 1 ವರ್ಷದಿಂದ ಬೇಸ್ಮೆಂಟ್ ಮಾಡ್ಬಿಟ್ಟು ಹಂಗೆ ನಿಲ್ಸಿನಿ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.